Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದ್ರೆ, ಎಂತದ ತಲೆಯಲ್ಲಿ? ಹೇ ಹೇ, ಅವನ ತಲೆಯಲ್ಲಿ ಪೋಲ ತಲೆಂದ್ರು ನೋವು. ಗೈಸ್, ಇಲ್ಲಿ ಇವತ್ತು ಉಪವಾಸ ಅಂತ ಆ, ಎಂತ ಆ ಗುರುಗಳಿಗೆ ಉಪವಾಸ ಬಿಡಿಸುದು. ಎಂತ ನೋವು ತರ್ಪಟ್ರೆ ಗೈಸ್ ಇವತ್ತು ಇಲ್ಲಿ. ಸೊ ಹಾಗೆ ಆ, ನಾವೆಲ್ಲ ಬಂದಿದ್ದು ನನ್ನ ಆಂಟಿ ಮನೆಯಲ್ಲಿ. ಏ ಪೋಲ ಸಾಪಾನ್ ಅದು ಎಟ್ಲ ಪೋಲ. ಹಾಗೆ ಗೈಸ್, ನನ್ನದು ಸ್ಪೆಷಲ್ ಎಲ್ಲ ಐಟಮ್ ಕೆಲವೊಂದು ಮಾಡಿ ಎಲ್ಲ ಇಟ್ಟಿದ್ದೇನೆ, ತೋರಿಸ್ತೇನೆ ನೋಡಿ. ಕಟ್ಲೆಟ್ ನೋಡಿ, ಇನ್ನು ಮತ್ತೆ ಎಂತ ರೋಲ್ ಮಾಡಲಿಕ್ಕೆ ಇದು ಮಾಡಿ ನೋಡಿ ಅಜ್ಜಿ ಮಾ ಹಾಗೆ.
ಹಾಗೆ ಗೈಸ್, ಇಲ್ಲಿ ಸಾಮಾನ್ ಅವರೆಲ್ಲ ಎಂತ ರೈಸ್ ಪ್ಯಾಕ್ ಮಾಡ್ತಾ ಇದ್ದಾರೆ. ಹಾಗೆ ಶಂಜ ಕೆಳಗೆ ಕೂತ್ಕೊಂಡು ಆಡ್ತಾ ಆಟ ಆಡ್ತಾ ಇದ್ದಾಳೆ ಗೈಸ್. ಹಾಗೆ ವಿಷಯ ಮತ್ತು ಅವಳಿಗೆ ಸರಿ ಕೂತ್ಕೊಂಡು ತಿಳಿದಕ್ಕೆ ಆ ಥರ ಮಾಡ್ತಾ ಇದ್ದಾಳೆ. ಹಾಗೆ ಗೈಸ್, ಇಲ್ಲಿ ಆಂಟಿ ಕೂಡ ಸಾರೆಲ್ಲ ಹಾಕ್ತಾ ಇದ್ದಾಳೆ.
ಎಂತ ಮಾಡುದು ಶಂಜ? ಯಾರು ರಬ್ಬರ್ ಕೊಟ್ಟಿ ಬಂದದ್ದು? ಆ?
ಹಾಗೆ ಇಲ್ಲಿ ಶಂಜ ಕೂಡ ನಮ್ಮ ಆಂಟಿ ಮಗಳ ಹತ್ರ ಮಾತಾಡ್ತಾ ಆಟ ಆಡ್ತಾ ಇದ್ಲು. ನನಗೆ ಅಂದರೆ ಅವಳನ್ನು ಅಲ್ಲಿಂದ ಎಳಿಸುವ ಹಾಗೆ ಇಲ್ಲ, ಯಾಕಂತ ಹೇಳಿದ್ರೆ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿಲ್ಲ. ಮತ್ತು ನನಗೆ ಒಳಗಲ್ಲಿ ಕೆಲಸ ಕೂಡ ಇತ್ತು. ಸೊ ಹಾಗೆ ಹಾಗೆ ಗೈಸ್, ನನ್ನ ಚಾನಲ್ ಯಾರೆಲ್ಲ ಹೊಸ ವ್ಯೂವರ್ಸ್ ವ್ಯೂಸ್ ಮಾಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತು ವಿಷಯ ಏನಂತ ಹೇಳಿದರೆ, ನಾನು ಅಲ್ಲಿ ಒಳಗಡೆ ಕಟ್ಲೆಟ್ ಫ್ರೈ ಮಾಡ್ತಾ ಇದ್ದೆ. ಸೊ ಹಾಗೆ ಸ್ವಲ್ಪ ಇವರೆಂತ ಮಾಡ್ತಾರೆ ಅಂತ ನೋಡ್ಲಿಕ್ಕೆ ಅಂತ ಬಂದಿದ್ದು ಗೈಸ್. ಇದು ಕಟ್ಲೆಟ್ ನಾನು ಮೊ ಎಂತ ಎಗ್ ಬೀಟ್ ಮಾಡಿ ಡಿಪ್ ಮಾಡಿ ಫ್ರೈ ಮಾಡಿದ್ದಲ್ಲ, ಸೊ ಹಾಗಾಗಿ ಅಲ್ಲಿ ನೊರೆ ನೊರೆ ಇಲ್ಲ. ಮತ್ತು ಮುಟ್ಟೆದು ಬಾಂಡ ಅಮ್ಮ ಮಾಡಲಿಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಮತ್ತು ನನ್ನ ಕಸಿನ್ ಬ್ರದರು ಮೊಹಬ್ಬತ್ ಶರ್ಬತ್ ಮಾಡ್ತಾಯಿದ್ರು. ಮತ್ತು ಇಲ್ಲಿ ನಾನು ಪಿಟ್ಟು, ಮೈದಾ ಪಿಟ್ಟಿದ್ದು ಸ್ವಲ್ಪ ಬ್ಯಾಟರ್ ರೆಡಿ ಮಾಡಿ ಇಟ್ಟಿದ್ದು ರೋಲ್ ಮಾಡಲಿಕ್ಕೆ ಅಂತ. ಸೊ ಚಿಕನ್ ರೋಲ್ ಗೈಸ್ ತುಂಬಾ ಟೇಸ್ಟಿಯಾಗಿತ್ತು. ಅದರದ್ದು ಮಾತ್ರ ನಾನು ರೆಸಿಪಿ ಏನು ಇದು ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತೇಳಿ ಆಲ್ರೆಡಿ ಲೇಟ್ ಆಗಿತ್ತು. ಸೊ ಹಾಗಾಗಿ ಬೇಗ ಬೇಗ ಮಾಡಿದ್ದು. ಹಾಗೆ ಇಲ್ಲಿ ನನ್ನ ಸಲ್ಮಾನ್ ಅವ್ರು ನನಗೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದರು. ಹಾಗೆ ಗೈಸ್, ಇಲ್ಲಿ ನೋಡಿ ಅಂತೆ ಮುಟ್ಟೆದು ಬಾಂಡ ಕೂಡ. ಹಾಗೆ ಇಲ್ಲಿ ನಾನು ಕಸ್ಟರ್ಡ್ ಕೂಡ ಮಾಡಿ ರೆಡಿ ಮಾಡಿದೆ ಗೈಸ್. ಈ ಥರ ಕುಡಿಲಿಕ್ಕೆ ಕುಡಿಯುವ ಟೈಪ್ ಇರಬೇಕು ನಮಗೆ ಕಸ್ಟರ್ಡ್, ತುಂಬಾ ಇಷ್ಟ. ಹಾಗೆ ಇಲ್ಲಿ ಅದೆಂಥ juice.
Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದ್ರೆ, ನಾನು ಮೊನ್ನೆ ನನಗೆ ಡ್ರೆಸ್ ತೆಗಿಲಿಕ್ಕಂತ ಹೋಗಿದ್ದೆ ಅಲ್ಲ, ನನಗೆ ಮತ್ತೆ ಶಂಜನಿಗೆ. ಸೊ ಇವತ್ತು ಇದ್ದಾರಲ್ಲ ಇಲ್ಲಿ ನೋಡಿ, ಇವನಿಗೆ ನಮ್ಮ ಪತಿರಾಯನಿಗೆ ಇವತ್ತು ಡ್ರೆಸ್ ತೆಗಿಲಿಕ್ಕೆ ಹೋಗುದು. ಸೊ ಗೈಸ್, ನಾನು ಹೊಸ ಒಂದು ಐಲೈನರು ಸಾರಿ ಕಾಜಲ್ ಆರ್ಡರ್ ಮಾಡಿದ್ದೆ, ಅದಾಕಿದ್ದು ಗೈಸ್. ನನ್ನ ಕಣ್ಣು ಕಣ್ಣು ನೋಡಿ ಅಂತ ಎಷ್ಟು ಚಂದ ತೋರ್ತಾ ಉಂಟು ಮಾಶಾಲ್ಲ. ಎಷ್ಟು ಅಂದರೆ ತುಂಬ ಆಸೆ ಇತ್ತು ಅದು ಆರ್ಡರ್ ಮಾಡಬೇಕು ಅಂತ. ಅದು ಯಾವಾಗಲೂ ಮೊಬೈಲಲ್ಲಿ ಆ್ಯಡ್ ಬರುವಾಗ ನೋಡುದು. ಫೈನಲಿ ಆರ್ಡರ್ ಮಾಡಿ ಇವಾಗ ಯೂಸ್ ಮಾಡಿದ್ದೇನೆ, ಫಸ್ಟ್ ಯೂಸ್ ಮಾಡಿದೆ. ಮಾಶಾಲ್ಲ ಎಷ್ಟು ಚೆನ್ನಾಗಿ ಇದಾಗುತ್ತೆ ಅಂತ ಹೇಳಿದರೆ, ಒಂದು ಬೇರೆಲ್ಲ ಈಗ ಕಾಜಲ್ ಆ ಥರದ್ದೆಲ್ಲ ಹಾಕಿದೆ ನನಗೆ ಕಣ್ಣು ತುರಿಸುವುದು ಮತ್ತೆ ಒಂಥರ ಆಗುತ್ತೆ. ಬಟ್ ಇದು ಎಂಥ ಒಂದು ರಿಯಾಕ್ಷನೇ ಇಲ್ಲ. ಸಲ್ಮಾನ್ ಅವ್ರು ನಾನು ಮಾತಾಡೋದು ಕಾಪಿ ಮಾಡ್ತಾ ಇದ್ದಾರೆ ಗೈಸ್. ನನ್ನ ಮುಖ ನೋಡಿ ಅಂತೆ ಗೈಸ್, ಮಾಶಾಲ್ಲ ಚಂದ ತೋರ್ತಿದ್ದೇನಲ್ಲ. ನಾನು ಸ್ಟ್ರೈಟ್ನಿಂಗ್ ಮಾಡಿದ್ದೆ ಅಲ್ಲ ಗೈಸ್, ಸ್ಮೂತಿಂಗ್ ಮಾಡಿದ್ದು, ಸ್ಟ್ರೈಟ್ನಿಂಗ್ ಅಲ್ಲ. ಸೊ ಹಾಗಾಗಿ ಸ್ವಲ್ಪ ಮುಖ ಸ್ವಲ್ಪ ಸಣ್ಣ ತೋರ್ತಾ ಉಂಟು. ಬಟ್ ನಾನು ಫ್ರಂಟ್ ಎಲ್ಲ ಮೇಂಟೈನ್ ಮಾಡೋದಿಲ್ಲ, ಇಲ್ಲಿ ಮಾತ್ರ ಕೆಳಗೆ. ಯಾಕಂತ ಹೇಳಿದ್ರೆ ನಾನು ಶಾಲ್ ಹಾಕೊಂಡೇ ಇರ್ತೇನಲ್ಲ, ಸೊ ಹಾಗಾಗಿ ಇಲ್ಲಿ ಹೀಗೆ ತಗೊಂಡೆಲ್ಲ ಕಟ್ತೇನೆ. ನಾನು ಜಾಸ್ತಿ ಮೇಂಟೈನ್ ಮಾಡೋದು ಇಲ್ಲಿ, ಅಂದರೆ ನಂಗೆ ಇಲ್ಲಿ ಇಷ್ಟ ಬ್ಯಾಕ್. ಹಾಗೆ ಹಾಗೆ ಗೈಸ್ ವಿಷಯ. ಹಾಗೆ ಈಗ ಮಾಶಾಲ್ಲ ಇವಾಗ ನಾನು ಸಲ್ಮಾನ್ ಅವ್ರಿಗೆ ಡ್ರೆಸ್ ತೆಗಿಲಿಕ್ಕೆ ಅಂತ ಹೋಗ್ತಾ ಇರೋದು ನಿಜ ಟೆನ್ಷನ್ ಆಗುತ್ತೆ ನಮಗೆ, ಅಂತ ಎಂಥದ್ದು ಇದಾಗುದಿಲ್ಲ. ಬಟ್ ಅವರಿಗೆ ತೆಗಿಲಿಕ್ಕೆ ಹೋಗುದೇ ನಮ್ಗೊಂಥರ ತಲೆನೋವು, ಒಂಥರ ಇರಿಟೇಷನ್. ಸುಮ್ಮನೆ ಎಲ್ಲವೂ ತಗೊಳ್ತಾರೆ, ಹಾಕೋದಿಲ್ಲ, ಹಾಕೋದು ಬರೀ ಒಂದೇ ಹಬ್ಬದ ದಿವಸ. ಬಟ್ ತಗೊಳ್ಳಿಕ್ಕೆ ಅದು ಬೇಕು ಇದು ಬೇಕಂತ ತಗೊಳ್ತಾರೆ. ಬಟ್ ಇವತ್ತು ನಾನು ಹೇಳಿದ್ದೇನೆ ಯಾವ್ದು ಬೇಕು ಅದೇ ಮತ್ತೆ ತಗೊಳ್ಲಿಕ್ಕಂತ. ಸೊ ಹಾಗಾಗಿ ನೋಡಿ ಹೋಗುವ, ಎಷ್ಟು ಹೊತ್ತು ಗೈಸ್ ಒಂದು ಹೊರಡ್ಲಿಕ್ಕೆ. ಹೋಗುವ ಬನ್ನಿ. ನಾವೆಷ್ಟು ಎಲ್ಲ ರೆಡಿಯಾಗಿ ಆದರೂ ಕೂಡ ಇವ್ರದ್ದು ರೆಡಿಯಾಗಿ ಆಗುದಿಲ್ಲ.
ಹಾಗೆ ಫೈನಲಿ ನಾನು ಡ್ರೆಸ್ ಶಾಪಿಗೆ ರೀಚ್ ಆದ್ವಿ ನಾವು. ಹಾಗೆ ಇಲ್ಲಿ ಆಲ್ರೆಡಿ ಕಸ್ಟಮರ್ಸ್ ಎಲ್ಲ ಬಂದುಬಿಟ್ಟು ಚಿಲ್ಲಪಿಲ್ಲಿ ಮಾಡಿ ಹಾಕಿಟ್ಟಿರ್ತಾರೆ. ಸೊ ನಾವು ಇಲ್ಲಿ ನನಗೆ ಸಲ್ಮಾನ್ ಅವರಿಗೆ ನಾವು ಶರ್ಟ್ ಎಲ್ಲ ತಗೊಂಡ್ವಿ ಅಷ್ಟೇ. ಮತ್ತು ನಾವು ಸ್ವಲ್ಪ ಇಲ್ಲಿನೇ ಸ್ವಲ್ಪ ಬರೋದು ಡ್ರೆಸ್ ತೆಗಿಲಿಕ್ಕೆ, ಸ್ವಲ್ಪ ಕಲೆಕ್ಷನ್ಸ್ ಇರುತ್ತೆ ಬಾಯ್ಸಿಗೆ. ಮತ್ತು ಸೂರತ್ಕಲ್ ಆಚೆ ಈಚೆ ಎಲ್ಲ ಹೋಗ್ತಾ ಇರ್ತೇವೆ, ಎಲ್ಲ ಬದಿ ಒಂದೇ ಬದಿ ನಾವು ತೆಗೆಯೋದಿಲ್ಲ. ಸೊ ಹಾಗೆ ಹಾಗೆ ನನಗೆ ನಮಗೆ ಕ್ವಾಲಿಟಿ ಒಳ್ಳೆದು ಬೇಕಲ್ಲ, ಸೊ ಹಾಗಾಗಿ ನಾವು ಇಲ್ಲಿ ಬೈ ಮಾಡೋದು. ಇಲ್ಲಿಂದು ಡ್ರೆಸ್ ತುಂಬ ಚೆನ್ನಾಗಿದೆ. ಸಲ್ಮಾನ್ ಅವ್ರು ಜಾಸ್ತಿಯಾಗಿ ಇಲ್ಲಿ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಶೂ ಕೂಡ ಹಾಕಿ ನೋಡ್ತಾ ಇದ್ದಾರೆ. ಆಲ್ರೆಡಿ ಶೂ ಎಲ್ಲ ತೆಗೆದಿದ್ದಾರೆ. ಅದು ನನ್ನದು ಶಾಪಿಂಗ್ ವ್ಲಾಗ್ ಉಂಟು, ಅದರಲ್ಲಿ ಹಾಕ್ತೇನೆ. ಅವ್ರದ್ದು ಶೂ ಅದೆಲ್ಲ ತೆಗ್ದಾಗಿದೆ. ಅವರು ಯಾವಾಗಲೇ ಫೋರ್ಟೀನ್ತ್ ಡೇಟಿಗೆ ಶಾಪಿಂಗ್ ಎಲ್ಲ ಆಗಿದೆ ಅವ್ರದ್ದು ಶೂದೆಲ್ಲ. ಮತ್ತು ಡ್ರೆಸ್ ಒಂದು ಬಾಕಿ ಇದ್ದದ್ದು. ಸೊ ಹಾಗೆ ಹಾಗೆ ನನಗೆ ರಾಧಾ ಮೆಡಿಕಲ್ಗೆ ಹೋಗಬೇಕಿತ್ತು ಗೈಸ್, ಸಿರಮ್ ಒಂದು ಬೈ ಮಾಡಲಿಕ್ಕೆ ಹೇರಿದು. ಅಲ್ಲಿ ಫೈನಲಿ ಒಂದು ಸಿಕ್ತು ಮಾಷಾಲ್ಲ. ಹಾಗೆ ತಗೊಂಡು ಅಲ್ಲಿಂದ ಸೀದಾ ಶನ್ಜನಿಗೆ ಒಂದು ಶೂ ತಗೊಳ್ಳುವ ಅಂತ ಹೇಳಿ ಇಲ್ಲಿ ಬಂದ್ವಿ. ಇಲ್ಲಿ ಬಂದ್ಬಿಟ್ಟು ಈ ಶನ್ಜನ್ದ ಅವಸ್ಥೆ ನೋಡಿ.
ಹ್ಞೂ ಕ್ರಾಸ್,
ಇಲ್ಲಿ ಕ್ಲಾಸ್ ರಾಪಡ ಕುಟುಂಬ
ಅದು ಕ್ರಾಸ್ ಇಡ್ರಲ್ಲ.
ಅದು ಚೆರಿಯ ಬಾಬಡದ್ರಿ.
ಶನ್ಜ ಅದು ಚೆಯ್ಯ ಬಾಬಡ ಶನ್ಜ, ಅದು ಚೆಯ್ಯ ಬಾಬಡೆ ನಿತ್ರ ಬಿಲ್ಲಿ.
ಹಾಗೆ ಗೈಸ್ ಫೈನಲಿ ಮಾಷಾಲ್ಲ ಶನ್ಜನ್ಗೆ ಶೂ ಸಿಕ್ತು. ಹಾಗೆ ತುಂಬಾ ಖುಷಿಯಾಯಿತು. ಹಾಗೆ ಗೈಸ್ ಕಾ ಇದು ಗಾಡಿಯಲ್ಲಿ ಬಂದುಬಿಟ್ಟು ಗಲಾಟೆ ಮಾಡ್ತಾ ಇದ್ದಾಳೆ. ಅಲ್ಲಿ ಕಾರ್ ನೋಡಿದ್ಲು, ಅಂದರೆ ಅಲ್ಲಿ ಮಕ್ಕಳಿದ್ದು ಟಾಯ್ಸ್ ಎಲ್ಲ ಇದೆ ಕಾರೆಲ್ಲ. ಹಾಗೆ ಅದು ನೋಡಿ ಎಷ್ಟು ಗಲಾಟೆ, ಅದು ಬೇಕೇ ಬೇಕು ಅಂತೇಳಿ ಅದಕ್ಕೆ ಸಲ್ಮಾನ್ ಅವರೊಳಗೆ ತುಂಬಾ ನಕ್ರ ಮಾಡ್ತಾಯಿದ್ರು. ಹಾಗೆ ಫೈನಲಿ ಅವಳನ್ನು ಸಮಾಧಾನ ಎಲ್ಲ ಮಾಡಿ ಅವಳನ್ನು ಆಟಾಡಿಸಿ ಎಲ್ಲ ಆದಮೇಲೆ ಕರ್ಕೊಂಡು ಹೋಗುದು. ಮತ್ತು ವಾಪಸ್ ನೋಡಿ ನೋಡಿ ಅಂತ ಹಾರುದು ನೋಡಿ, ಬೇಕೇ ಬೇಕು ಅಂತ ಹೇಳಿ ಇದು ಮಾಡೋದು. ಅಂದರೆ ಇಷ್ಟು ಮೊದಲೆಲ್ಲ ಎಂತ ಕೇಳ್ತಿಲ್ಲ ಇತ್ತು, ಇವಾಗ ಎಲ್ಲ ಕಂಡದ್ದೆಲ್ಲ ಸ್ವಲ್ಪ ಬೇಕಂತ ಹೇಳ್ತಾಳೆ. ಆದರೆ ತುಂಬ ಇದು ಮಾಡೋದಿಲ್ಲ, ಸ್ವಲ್ಪ ಅವಳಿಗೆ ಏನಾದರೂ ಇಷ್ಟ ಆದರೆ ಮಾತ್ರ ಕೇಳ್ತಾಳೆ, ಇಲ್ಲಾಂತ ಸುಮ್ಮನೆ ಎಲ್ಲದಕ್ಕೂ ಕೈ ಹಾಕ್ಲಿಕ್ಕೆ ಹೋಗೋದಿಲ್ಲ ಬೇಕಂತ ಹೇಳಿ. ಹಾಗೆ ಅವಳಿಗೆ ಏನಾದರೂ ಇಷ್ಟ ಆದರೆ ಮಾತ್ರ. ಮತ್ತು ಗೈಸ್ ಇವಾಗ ಇಲ್ಲಿಂದ ಸೀದಾ ನನ್ನ ಅತ್ತೆಗೆ ಒಂದು ಸ್ವಲ್ಪ ನೈಟಿ ತೆಗೆಯುವ ಅಂತ ಹೇಳಿ ಬಂದಿದ್ದೆ. ಬಟ್ ಅಲ್ಲಿ ನೈಟಿ ತೆಗೆಯುವ ಅಂತ ಹೇಳಿ ಬಂದು ನಾನು ನನಗೆ ಮತ್ತೆ ಮನಸ್ಸು ಚೇಂಜ್ ಆಯಿತು ಗೈಸ್. ಸಾರಿ ತೆಗೆಯುವ ಅಂತ ಹೇಳಿ ನಾನು ಸಲ್ಮಾನ್ ಅವರನ್ನು ಸಾರಿ ತೆಗಿಲಿಕ್ಕೆ ಹೋಗುವ ಅಂತೇಳಿ ಇಲ್ಲಿ ಕರ್ಕೊಂಡದ್ದು. ಅಂದರೆ ಅದೇ ಶಾಪಲ್ಲಿ ಜಯಲಕ್ಷ್ಮಿಯಲ್ಲಿ ನಾವು ತೆಗಿಲಿಕ್ಕೆ ಹೋಗಿದ್ದು. ಹಾಗೆ ಇಲ್ಲಿ ಸೀರೆ ನೋಡುವ ಅಂತ ಬಂದೆ. ಫಸ್ಟಿಗೆ ನೋಡಿ ಸೀರೆ ನನ್ನ ಅತ್ತೆಗೆ ಅದು ಇಷ್ಟ, ಸಪುರ ಬಾರ್ಡರ್ ಸೀರೆ. ಬಟ್ ಅಲ್ಲಿ ಅವರಿಗೆ ಅದು ಮೂರೇ ಕಲೆಕ್ಷನ್ ಇದ್ದದಕ್ಕೆ ಅವ್ರು ಮತ್ತೆ ಫ್ಯಾನ್ಸಿ ಸೀರೆ ನೋಡುವ ಅಂತ ಹೇಳಿದರು. ಹಾಗೆ ನಾನು ಇಲ್ಲಿ ನೋಡಿದೆ, ಇದು ತುಂಬಾ ಲೈಟ್ ಕಲರ್ ಇತ್ತು. ನನ್ನ ಅತ್ತೆಗೆ ಸ್ವಲ್ಪ ಆನಿಯನ್ ಕಲರ್ ಡಾರ್ಕ್ ಅದೆಲ್ಲ ತುಂಬ ಇಷ್ಟ, ಬಟ್ ಈ ಥರ ಲೈಟ್ ಕಲರೆಲ್ಲ ಇಷ್ಟ ಅಲ್ಲ. ಸೊ ಹಾಗಾಗಿ ಮತ್ತು ಇದು ನನಗೆ ಬೇಡ ಅಂತ ಅನ್ನಿಸ್ತು. ಹಾಗೆ ಮತ್ತು ಅವರಿಗೂ ಕೂಡ ವೀಡಿಯೋ ಕಾಲಲ್ಲಿ ಮಾಡಿ ತೋರಿಸ್ತಾ ಇದ್ವಿ ಅವ್ರಿಗೆ ಯಾವ್ದು ಬೇಕಂತ ಹೇಳಿ. ಹಾಗೆ ಅವರು ಇದೊಂದು ಓಕೆ ಅಂತ ಹೇಳಿದರು. ಈಗ ತೋರಿಸ್ತೇನೆ ನೋಡಿ ಇದು. ಹಾಗೆ ಫೈನಲ್ ನನಗೆ ಕೂಡ ಇದು ಇಷ್ಟ ಆಯಿತು, ಸ್ವಲ್ಪ ಡಾರ್ಕ್ ಕಲರ್ ಇತ್ತಲ್ಲ ಅಂತೇಳಿ. ಅದರ ಬ್ಲೌಸ್ ಇದು ಗೈಸ್. ಸೊ ಹಾಗಾಗಿ ಇದನ್ನು ತಗೊಂಡು ಹೋದ್ವಿ. ಹಾಗೆ ಗೈಸ್ ನಮ್ಮ ಸಲ್ಮಾನ್ ಅವರು ಸ್ವಪ್ನಕ್ಕೆ ನಾವು ಬಂದ್ವಿ ನಮ್ಮ ಪಡುಬಿದ್ರೆಯಲ್ಲಿ. ಹಾಗೆ ಅಲ್ಲಿ ಬಂದುಬಿಟ್ಟು ಅಲ್ಲಿ ಸ್ವಲ್ಪ ಐಟಮ್ ತಗೊಳ್ಳಿಕ್ಕಿತ್ತು, ಅದು ತಗೊಂಡಾದ್ಮೇಲೆ ನೋಡಿ ಇಲ್ಲಿಗೆ ವಾಪಸ್ ಬಂದ್ವಿ ಸಲ್ಮಾನ್ ಅವ್ರಿಗೆ ಪ್ಯಾಂಟ್, ಸ್ವಲ್ಪ ನೈಟ್ ಪ್ಯಾಂಟ್ ಅದೆಲ್ಲ ತೆಗಿಲಿಕ್ಕೆ. ಹಾಗೆ ಮನೆಗೆ ಹೋದ್ವಿ ನಾವು, ನನ್ನ ಮನೆಗೆ. ಅಲ್ಲಿ ಅಮ್ಮ ಕೋಲ್ಡ್ ಪಿಂಡೆ ಮಾಡಿದರು, ಅದೆಲ್ಲ ತಿಂದ್ಬಿಟ್ಟು ನೆಕ್ಸ್ಟ್ ಡೇ ಗೈಸ್ ವಾಪಸ್ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ಹೇಳಿದರೆ ಗೈಸ್ ಸ್ವಲ್ಪ ಲಿಟ್ಲ್ ಶಾಪಿಂಗ್ ಇತ್ತು. ಸೊ ಹಾಗಾಗಿ ನಾವು ಡಿ ಮಾರ್ಟ್ಗೆ ಬಂದ್ವಿ.
ಹಾಗೆ ಹೋಗ್ತಾ ಹೋಗ್ತಾ ಸಲ್ಮಾನ್ ಅವ್ರದ್ದೊಂದು ಸಣ್ಣ ಕಾಮಿಡಿ ಇತ್ತು, ಅದಕ್ಕಾಗಿ ನಾನು ಆಚೆ ಎಲ್ಲ ತೋರಿಸಿದ್ದು. ಬಟ್ ಅದು ನಾನು ಆಡಿಯೋ ಮಾತಾಡಿದ್ದು ಫುಲ್ ಸೌಂಡಲ್ಲಿ ಕೇಳ್ತಾ ಇತ್ತು, ಅದಕ್ಕೋಸ್ಕರ ಅದು ನಾನು ಕಟ್ ಮಾಡಿದ್ದೆ. ಹಾಗಾಗಿ ಈಗ ನಾನು ವಾಯ್ಸ್ ಕೊಡ್ತಾ ಇರೋದು ಗೈಸ್. ಹಾಗೆ ನನ್ನ ಬಬ್ಲಿಶ್ ಮಲ್ಕೊಂಡಿದ್ಲು, ನನ್ನ ಶನ್ಜ ಕ್ಯೂಟಿ ಪಿ. ಹಾಗೆ ನನ್ನ ತಮ್ಮ ಕೂಡ ನೋಡಿ ಅಂತೆ ಪಾಪ, ಇವನಿಗೆಲ್ಲರೂ ಪ್ರೇ ಮಾಡಿ ಓಕೆ. ನನ್ನ ತಮ್ಮ ಆದಷ್ಟು ಬೇಗ ಅವನು ಫುಲ್ ಆ್ಯಕ್ಟಿವ್ ಆಗಿ ಒಳ್ಳೆ ಎಲ್ಲ ಎಲ್ಲರ ಥರ ನಾರ್ಮಲಾಗಿ ಇರ್ಲಿ ಇರುವಂತೆ ಆಗಲಿ ಅಂತೇಳಿ. ಹಾಗೆ ನನ್ನ ಒಂದು ಅವಸ್ಥೆ ನೋಡಿ ಅಂತೆ ಗೈಸ್. ಇದು ಉಪವಾಸದ ಮುಂಚೆ ನಾನು ಶೂಟ್ ಮಾಡಿದಂಥ ವ್ಲಾಗ್. ಸೊ ಹಾಗೆ ಹಾಗೆ ಗೈಸ್, ಈ ವೇಷದಲ್ಲಿ ನಾನು ಡಿ ಮಾರ್ಟಿಗೆ ಹೋಗೋದು. ಬಟ್ ನಾನು ಪ್ಲ್ಯಾನ್ ಮಾಡಲಿಲ್ಲ ಇತ್ತು, ಸಡನ್ಲಿಯಾಗಿ ಮತ್ತೆ ಹೊರಟು ಬರುವಾಗ ದಾರಿಯಲ್ಲಿ ಅರ್ಧದಲ್ಲಿ ಹೇಳಿದರು ಸಲ್ಮಾನ್ ಅವ್ರು ಹೋಗುವ ಅಂತ ಹೇಳಿ. ಸೊ ಹಾಗೆ ಹಾಗೆ ಗೈಸ್ ಹೋದು. ಹೋಗುವಾಗಲೂ ಕೂಡ ಅಲ್ಲಿ ಹೊರಗಡೆ ನಮ್ಮ ಬ್ಯಾಗಿಗೆ ಸ್ವಲ್ಪ ಲಾಕ್ ಮಾಡ್ಕೊಂಡೆಲ್ಲ ಹೋಗಬೇಕಲ್ಲ. ಸೊ ಹಾಗೆ ಅಲ್ಲಿ ಮತ್ತೆ ಸ್ವಲ್ಪ ಜನ ಕೂಡ ಇದ್ದರು, ಅಲ್ಲಿ ಯಾರು ವೆಯ್ಟ್ ಮಾಡೋದು ಅಂತ ಆಗಿತ್ತು. ಬಟ್ ಅದು ಮಾಡದೆ ಹೋಗಲಿಕ್ಕೂ ಇಲ್ಲ ಅಲ್ಲ, ರೂಲ್ಸ್ ಬ್ರೇಕ್ ಮಾಡಬಾರ್ದಲ್ಲ ಗೈಸ್. ಸೊ ಹಾಗೆ ಈಗ ಎಲ್ಲೆಲ್ಲಿ ಏನೇನು ರೂಲ್ಸ್ ಇರ್ತದೆ ಅದು ಫಾಲೋ ಮಾಡಬೇಕು. ಸೊ ಹಾಗೆ ಕೆಲವೊಂದು ಸಲ ನೆನಪು ಕೂಡ ಇರೋದಿಲ್ಲ. ಸೊ ಹಾಗೆ ಗೈಸ್, ಹಾಗೆ ಇಲ್ಲಿ ನೋಡಿ ನಾನು ಮೇಯ್ನಾಗಿ ಉಂಟಲ್ಲ ಗ್ರಿಲ್ ಪ್ಯಾನ್ ನೋಡಲಿಕ್ಕೆ ಬಂದಿದ್ದು. ಅಂದರೆ ಇಲ್ಲಿ ಇತ್ತು ಆಲ್ರೆಡಿ, ಬಟ್ಟು ಇವಾಗ ನೋಡಿದ್ರಲ್ಲಿ ನನಗೆ ಬೇಕಾದಾಗ ಅಲ್ಲಿ ಇರಲೇ ಇಲ್ಲ. ಅದ್ರ ಮೇಲೆ ಬೇರೆಲ್ಲ ತಗೊಂಡು ಮತ್ತು ಇಲ್ಲಿ ನಾನು ಈ ಬ್ಯಾಗ್ ಒಂದು ನೋಡಿದೆ, ಸಲ್ಮಾನ್ ಅವರು ತೆಗಿ ಅಂತ ಹೇಳಿದರು, ಮತ್ತು ನನಗೆ ಬೇಡ ಅಂತ ಅನ್ನಿಸ್ತು. ಅದರ ಮೇಲೆ ಸೀದಾ ಬಂದ್ವಿ, ಉಚ್ಚಿಲದಲ್ಲಿ ಇದೆಲ್ಲ ಸೇಲ್ ಮಾಡ್ತಾಯಿದ್ರು, ಅದೆಲ್ಲ ತಗೊಂಡು ಮತ್ತು ವಾಪಸ್ ನಾನು ವ್ಯಾನಿಲಾ ಎಸೆನ್ಸ್ ಎಲ್ಲ ತೆಗಿಲಿಕ್ಕಿತ್ತು. ವಾಪಸ್ ನಾನು ಸೂಪರ್ ಮಾರ್ಕೆಟಿಗೆ ಹೋಗಿ ವ್ಯಾನಿಲಾ ಎಸೆನ್ಸ್, ಗುಲಾಬ್ ಜಾಮೂನ್ ಪುಡಿ ಅದೆಲ್ಲ ತಗೊಂಡು ಗೈಸ್, ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ತಗೊಂಡು ಆಮೇಲೆ ರಿಟರ್ನ್ ಮನೆಗೆ ಹೋಗೋದು ಇನ್ನು ನಾನು ಗೈಸ್. ಗೈಸ್ ಆಚೆಯವ್ರದ್ದು ಗುಲಾಬ್ ಜಾಮೂನ್ ತಗೊಂಡಿದ್ದೆ, ಬಟ್ ನಾನು ಇದರಲ್ಲಿ ಏನು ಹೇಳೋದಲ್ಲ, ನನಗೆ ಅದು ಇಷ್ಟನೇ ಆಗಲಿಲ್ಲ. ಅದ್ರ ಬದಲು ಎಮ್ ಟಿ ಆರ್ ಸೂಪರ್ ಬೆಸ್ಟಾಗಿರುತ್ತೆ ಗೈಸ್, ನಿಜ. ಹಾಗೆ ಮತ್ತು ಫ್ರೂಟ್ಸ್ ಅಂಗಡಿಗೆ ಬಂದುಬಿಟ್ಟು ಫ್ರೂಟ್ಸ್ ತಗೊಂಡ್ವಿ. ಇದು ನಮ್ಮ M S fruit shop Padubidri guys. ಇಲ್ಲಿ ನಾನು ಫ್ರೂಟ್ಸೆಲ್ಲ ಇಲ್ಲೇ ನಾವು ಜಾಸ್ತಿ ತೆಗೆಯೋದು. ಸೊ ಹಾಗೆ ಇಲ್ಲಿದು ಫ್ರೂಟ್ಸ್ ಎಲ್ಲ ತಗೊಂಡು ಇನ್ನು ಮನೆಗೆ ಹೋಗೋದು guys. See you next vlog, take care all, bye.